ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು ಇಲ್ಲಿ ನೀವು ನೋಡ್ತಿರ್ಬೋದು, ಒಂದು ಇವತ್ತೊಂದು ವಿಶಿಷ್ಟವಾದಂಥ ಒಂದು ಗಿಡಮೂಲಿಕೆ ಸಿಕ್ಕಿತ್ತು. ಸೊ ಇದ್ರದ್ದು ವಿಶೇಷತೆ ಏನು ಅಂತ ಅಂದರೆ, ಇದು ಜಗಳ ಗಂಟಿಯ ಒರ್ಜಿನಲಿಟಿ ಇರ್ತಕ್ಕಂಥದ್ದು. ಯಾವುದೇ ಒಂದು ಜಗಳ ಗಂಟಿ ಗಿಡ ಅದರ ವಿಶೇಷತೆ ಏನು ಅಂತಂದರೆ, ಈ ಥರ ಸೌಂಡ್ ಮಾಡ್ತಾನೆ ಇರುತ್ತೆ. ಅದು ಚಟ್ರಪಟ್ರ ಚಟ್ರಪಟ್ರ ಅಂತ ಸೌಂಡ್ ಮಾಡ್ತಾನೆ ಇರ್ತದೆ. ಇದೇ ಒರ್ಜಿನಲ್ಲು ಜಗಳಗಂಟಿ ಮರ. ಸಾಲದಕ್ಕೆ ಇದು ಬೆಂಕಿಯ ಕಿಡಿಗಳನ್ನು ಮೇಲೆ ಇದು ಮಾಡುತ್ತೆ. ಸೊ ಸಣ್ಣ ಪುಟ್ಟ ಈಗ ಅಲ್ಲಿ ಯಾವ ರೀತಿ ಹೋಗ್ತಾ ಇದೆಯೋ ಆ ರೀತಿಯಾಗಿ ಸುಡ್ತಕ್ಕಂಥದ್ದು. ಇದು ಕೂಡ ಒಂದು ವಿಶಿಷ್ಟವಾದಂತಹ ಭೂತಾಳೆನೆಯ. ಇದನ್ನು ತುಂಬ ಜನ ನಮಗೆ ಗೊತ್ತಿರೋ ಮಟ್ಟಿಗೆ ಮಾಟ ಮಂತ್ರ ತಂತ್ರ ಪ್ರಯೋಗಗಳು, ದೃಷ್ಟಿದೋಷ, ಆಮೇಲೆ ಯಾರ್ದಾದ್ರೂ ಭಯ ಪಡಿಸ್ಲಿಕ್ಕೆ ಕೆಲವರು ನಮಗೆ ಗೊತ್ತಿರೋ ಮಟ್ಟಿಗೆ ಹೇಳಬೇಕು ಅಂತಂದರೆ ತುಂಬ ಜನ ಈ ಬೇರೆಯವ್ರಿಗೆ ಒಂದು ಇಡೀ ಇದ್ರದ್ದೇ ಒಂದು ಪೌಡ್ರು ಮಾಡ್ಕೊಂಡು ಯಾವ್ದಾದ್ರು ಬೆಂಕಿಗೆ ಹಾಕಿದಾಗ ಈ ರೀತಿ ಸೌಂಡನ್ನು ಕೊಡುವಂಥದ್ದು. ಸೊ ಇಲ್ಲಿ ನಾನು ನಿಮಗೆ ಪ್ರಾಕ್ಟಿಕಲ್ ಮಾಡಿ ತೋರಿಸ್ತಾ ಇದ್ದೀನಿ ಹೊರತು ಯಾವುದೇ ರೀತಿಯಾಗಿ ಇಲ್ಲ. ಸೊ ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ಬೆಳಕಿಗೆ ತಗೊಂಡೋಗ್ತೀನಿ ನೋಡಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇದ್ರೊಳಗಡೆ ಏನೂ ಹಾಕಿಲ್ಲ, ಬರೀ ಅದೊಂದೇ ಒಂದು ಗಿಡಮೂಲಿಕೆಯ ಇದು ಹಾಕಿದ್ದೀವಿ ಅಷ್ಟೇ. ಸ್ವಲ್ಪ ಇದು ಉರಿಲಿಕ್ಕೆ ಅಂತೇಳಿ ತುಪ್ಪ ಯೂಸ್ ಮಾಡಿದ್ದೀನಿ. ಅರ್ಥ ಆಯ್ತಾ ನೋಡಿ. ಈ ಥರ ಇದಕ್ಕೆ ಬಂದರೂ ಸಹಿತ ಅದ್ರ ಶಬ್ದ ಬಿಡಲ್ಲ. ಅದಕ್ಕೆ ನೀವೇನೇ ಹಾಕಿ ಏನೇ ಬಿಡಿ, ಅದ್ರ ಕೆಲಸ ಏನು ಅಂತಂದರೆ ಅದು ಆರೋಗ್ತಿದ್ದಂಗೆ ಚಿಟ್ರ ಪಟ್ರ ಚಿಟ್ರ ಪಟ್ರ ಸೌಂಡ್ ಜಾಸ್ತಿ ಮಾಡುತ್ತೆ. ಸೊ ಇದು ಬಂದು ಒರ್ಜಿನಾಲಿಟಿ ಬಂದು ಇದ್ರದ್ದು ಕೆಲಸ ಏನು ಅಂತ ಅಂದರೆ ಜಗಳ ಗಂಟೆ ಮರದ ಪ್ಯೂರ್ ಇದು ಒರ್ಜಿನಾಲಿಟಿ. ಸೊ ನಿಮಗೆ ತೋರಿಸ್ಬೇಕು ಇದೊಂದು ಪ್ರಾಕ್ಟಿಕಲ್ಲಾಗಿ ಅಂತ ಅನ್ ಅನ್ನಿಸ್ತು. ಸೊ ಅದಕ್ಕೋಸ್ಕರವಾಗಿ ಇದು ಇಷ್ಟಕ್ಕೆ ನಿಲ್ಲಿಸೋದಿಲ್ಲ. ಇದು ಯಾವುದಾದ್ರೂ ಮನೆ ಒಳಗಡೆ ಬೈ ಚಾನ್ಸ್ ಏನಾದರೂ ನೀವು ಹಾಕಿದ್ರಿ ಅಂತಂದರೆ ಯಾವುದೇ ಮನೆಗೆ ಹಾಕಿ ಈ ಥರ ಚಟ್ರ ಪಟ್ರ ಚಟ್ರ ಪಟ್ರ ಅಂತ ಸೌಂಡ್ ಮಾಡಿ ಮನೇಲಿರ್ತಕ್ಕಂಥ ಎಲ್ಲರ ಮನಸ್ಸನ್ನು ಇದು ಕೆಡಿಸುವಂಥದ್ದು. ಇದ್ರ ಬಗ್ಗೆ ಹೇಳ್ತಾ ಹೋದರೆ ತುಂಬ ಇರುತ್ತೆ ತಾಂತ್ರಿಕ ವಿದ್ಯೆಯಲ್ಲಿ, ಬಟ್ ನಾವು ಹೇಳಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ, ಬೇಕಿದ್ದರೆ ಕರೆಯನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.